ಎಲ್ಲ ಮೂರು ಅಲ್ರಿ, ಎಲ್ಲ ಚೆಕ್ ಮಾಡ್ರಿ ಕರೆಕ್ಟ್. ನಾಳೆ ಚೆಕ್ ಮಾಡತ್ತಾರ. ಅದಾವಲ್ರಿ ಮೂರನೇದ್ದು ಎಲ್ಲ ಮೂರು ಮೂರು ಅದಾವ ಇವು. ಇದ್ರಾಗ ಒಂದು ಜಾಮರ್ ಇಲ್ಲ. ಇವೆಲ್ಲ ಮೂರು ಮೂರು ಅದಾವು, ಕೇಬಲ್ ಮೂರು ಮೂರು ಅದಾವು, ಇದು ಇಲ್ಲ. ಇದ್ರಾಗ ಐತಿ, ಇವು ಅದಾವು ಎಲ್ಲ. ಪೂರ ಕಾಲೇಜಿನ ಮಟ್ರಿಯಲ್ ಇದು ಎಲ್ಲ ಹೇರ್ಕೊಂಡಿವಿ. ಎಕ್ಸಾಮಿನೇಷನ್ ಎಲ್ಲ ಇವು ಕಾಲೇಜಿನಾಗ ಯಾವ್ಯಾವ ಕಾಲೇಜಿನಾಗ ಹೇರ್ಕೊಂಡಿವಲ್ಲ, ಯಾವ್ದು ಕಾಲೇಜಿನಾಗ ಎಕ್ಸಾಮಿನೇಷನ್ ಇದ್ವು, ಅದಕ್ಕೆ ಹೇರ್ಕೊಂಡಿವಿ. ಇದೊಂದು ಸ್ವಲ್ಪ ಮಾಲ್ ಜಾಸ್ತಿ ಆಗತೈತಿ, ಅದ್ರ ಸಂಬಂಧ ಬಾರ್ಡ್ರನ್ಯಾಗ ಬಿಡ್ತಾರೋ ಇಲ್ಲ ಅಂತಂತ ಅದ ಡಿಸ್ಕಸ್ ಮಾಡಾಕತ್ತೀವಿ. ನೋಡೋನು. ಇನ್ನೂ ರಂಜಾನು ಬರ್ತಾನೆ. ರಂಜಾನ್ ಬಂದಂದ್ರೆ ಅವ್ನ ಗಾಡಿಯಾಗ ಜಾಗ ಇದ್ರೆ ಅವ್ನ ಗಾಡಿಯಾಗ ಹಾಕಿದ್ರತೆ, ಇಲ್ಲಿಕಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕೊಂಡು ಹೋಗಬೇಕು. ಅದೇನು ಬಾರ್ಡ್ರದ್ದು ಕೇಸ್ ಗೀಸ್ ಕೊಟ್ಟರೆ ಎಲ್ಲ ಅವ್ರಿಗೆ ಸಂಬಂಧ ಅದ, ನಾವೇನು ಮಾಡಕ್ಕೆ ಬರಂಗಿಲ್ಲ. ಕೇಳೋಣ ಅವ್ರಿಗೆ ಇನ್ನೂ ಏನಂತಾರೆ ಏನು. Welcome back to my channel. ಇವತ್ತು ಏನಪ್ಪ 8ನೇ ತಾರೀಕು ಸಂಡೇ ಐತಿ ಇವತ್ತು. ಇವತ್ತು ನಾವು ಮೊದಲು ಲೋಡಿಂಗ್ ಹೊಂಟೇನಿ. ಲೋಡಿಂಗ್ ಎಲ್ಲಿಪ್ಪ ಅಂದ್ರೆ ಗೋವಾ, ಕೊಪ್ಪಳದಿಂದ ಗೋವಾ. ಕೊಪ್ಪಳಕ್ಕೆ ಈಗ ಸೀದಾ ಗಾಡಿ ಎಂಟಿ ಗಾಡಿ ತೊಗೊಂಡು ಮೊದಲು ಕಂಪ್ನಿಗೆ ಹೋಗ್ಬೇಕು. ಆಮ್ಯಾಗ ರಂಜಾನು ಬರ್ತಾನೆ, ಮಹಬೂಬ್ ಸಾಬ್ ಅಣ್ಣನೂ ಬರ್ತಾನೆ. ಮೂರು ಮಂದಿ ಕೊಪ್ಪಳಕ್ಕೆ ಹೋಗ್ಬೇಕು. ಕೊಪ್ಪಳಕ್ಕೆ ಹೋಗಿ ಕೊಪ್ಪಳದಿಂದ ಸೀದಾ ಗೋವಾ. ಇಲ್ಲಿಂದ ಎಂಟಿ ಗಾಡಿ ಒಯ್ದು ಅಲ್ಲಿಂದ ಎಲ್ಲ ಕಾಲೇಜಿನಾಗ ಹೋದು ಎಕ್ಸಾಮಿನ ಇವು ಅದಾವು, ಮಷೀನ್ ಅವನ್ನೆಲ್ಲ ತುಂಬ್ಕೊಂಡು ಬರ್ಬೇಕು. ಬರ್ರಿ ಹೋಗೋಣ ಸೀದಾ. ಫೈನಲ್ ಆಗಿ ಕಂಪ್ನಿಗೆ ಬಂದೀನಿ. ರಂಜಾನು ಬಂದಾನ, ಗಾಡಿ ಒರ್ಸಾತಾನಲ್ಲಿ. ಇನ್ನೊಬ್ಬ ಬರ್ಬೇಕು ಮೆಹಬೂಬನ. ಅವ ಬಂದ್ರೆ ಇಲ್ಲಿ ಬಂದು ಗಾಡಿ ಕಿಲೋಮೀಟ್ರ್ ರೀಡಿಂಗ್ ಬರ್ಕೊಂತಾರಂತೆ. ರೀಡಿಂಗ್ ಬರ್ಕೊಂಡು ನಮ್ಮನ್ನು ಕಳಿಸ್ತಾನೆ ಅಂದಾರಿಗೆ ಅವರು. ಫೋನ್ ಹಚ್ಚೀನಿ ಈಗ ಮೆಹಬೂಬನಿಗೆ. ಇಲ್ಲೇ ಅದಾವ ಗಾಡಿ. ಎಂಟಿ ಗಾಡಿ ತೊಗೊಂಡು ಈಗ ಸೀದಾ ಕೊಪ್ಪಳಕ್ಕೆ ಹೋಗ್ಬೇಕು ನಾವು. ಕೊಪ್ಪಳಕ್ಕೆ ಹೋಗಿ ಅಲ್ಲೆಲ್ಲ ಎಕ್ಸಾಮಿನೇಷನ್ ಐತಿ. ಎಕ್ಸಾಮ್ ಮಧ್ಯಾಹ್ನ 2 ಗಂಟೆಗೆ ಮುಗಿತಾವಂತೆ. ಅವು ಮುಗಿದ ಕೂಡಲೇ ಅವು ಎಕ್ಸಾಮಿನೇಷನ್ನಾಗ ಇದ್ದಿದ್ದು, ಹಾಲ್ನಾಗ ಇದ್ದಿದ್ದು ಕಂಪ್ಯೂಟರ್ ಅವೆಲ್ಲ ಹಾಕೊಂಬರ್ಬೇಕು. ಒಂದು ನಾಲ್ಕೈದು ನಾಲ್ಕೈದು ಪಾಯಿಂಟ್ ಅದಾವೆ, ತುಂಬ್ಕೊಂಬರೋಣಂತೆ. ಅವ ಬರಲಿ ಮಹಬೂಬನ. ಮಹಬೂಬ್ ಸಾಬು ಬಂದಾನ, ನಾವು ಬಂದೀವಿ. ಇನ್ನು ನಮ್ಮ ಮುತ್ಯ ಬರಾಕತ್ತಾನ. ಮುತ್ಯ ಒಬ್ಬ ಬಂದ್ರೆ ಆತ. ನಾವು ಮೂರು ಮಂದಿ ಹೋಕ್ಕೇವಿ ಈಗ ಇದಕ್ಕೆ ಕೊಪ್ಪಳಕ್ಕೆ. ಆ ಮುತ್ಯ ಒಬ್ಬ ಹೋಕ್ಕನ ಹಾವೇರಿಗೆ. ನಮ್ಮ ಮುತ್ಯಾನ ಬಂದ. ಇದು ಹಾವೇರಿಗೆ ಹೋಗ್ಬೇಕು. ಹಾವೇರಿಗೆ ಹೋಗಿ ಇವನು ತುಂಬ್ಕೊಂಡು ಗೋವಾಕ್ಕೆ ಬರ್ಬೇಕು. ಎಲ್ಲ ಒಂದ ಪಾಯಿಂಟ್ನಾಗ ಖಾಲಿ ಆಕ್ಕವು ಗೋವಾ ಏರ್ಪೋರ್ಟಿಗೆ ನಮ್ಮ ಗಾಡಿ. ಈಗ ಎಲ್ಲಿದಪ್ಪ ಅಂದ್ರೆ ಡೀಸೆಲ್ ಪಂಪಿಗೆ ಬಂದೇವಿ. ಡೀಸೆಲ್ ಹಾಕ್ಸೋನು. ರಂಜಾನ್ ಆ ಕಡೆ ಹಾಕ್ಸತ್ತಾನ, ನಾವು ಈ ಕಡೆ ಡೀಸೆಲ್ ಹಾಕ್ಸೋನು. ಈಗ ರಂಜಾನ್ ಗಾಡಿ ಇಲ್ಲಿ ಫುಲ್ ಮಾಡ್ಸತ್ತಾನ, ನಾವು ಅಲ್ಲಿ ಹೆಚ್ಚಿವಿ ಗಾಡಿ. ನಾವು ಫುಲ್ಲ ಮಾಡಿಸ್ಬಿಡೋಣ ಈಗ. ಫುಲ್ ಟ್ಯಾಂಕ್ ಮಾಡ್ಸೋನು. ಅಣ್ಣ, ಫುಲ್ ಟ್ಯಾಂಕ್ ಮಾಡ್ಬಿಡೋಣ.
ಡೀಸೆಲ್ ಅಂತೂ ಹಾಕ್ಸಿದ್ವಿ. ಡೀಸೆಲ್ ಎಷ್ಟು ಹಿಡ್ದೈತಪ್ಪ ಅಂದ್ರೆ 2981 ರೂಪಾಯಿ. ಇಷ್ಟು ಡೀಸೆಲ್ ಇದು ಅಪ್ಪಿ ಬಂದೈತಿ. ಮೆಹಬೂಬ್ ಅಣ್ಣನ ಹಾಕ್ಸಾಕತ್ತಾನ ಡೀಸೆಲ್. ರಂಜಾನನ್ ಗಾಡಿನೂ ಹಾಕಿಸಿ ನಿಂದ್ರಿಸೀವಿ. ನಮ್ಮ ಗಾಡಿ ಇಲ್ಲೈತಿ, ಅವ್ರಿಗೆ ಬಿಲ್ ಕೊಡೋಣ ಈಗ ಮೊದ್ಲು. ಅವನು ಹಾಕಾನ ಡೀಸೆಲ್. ಒಂದು ಭಾಳ ಹಿಡ್ದಿಲ್ಲ, 2400 ಚಿಲ್ಲರ್ ಹಿಡ್ದೈತಿ. ಇನ್ನೂ ಹಾಕಾತಾನ. ಆತ ಬಂದಾತ ತೋ. ಒಂದು ಟೋಟಲ್ 2496 ರೂಪಾಯಿ 73 ಪೈಸೆ ಆಯ್ತು. ಟೋಟಲ್ ಮೂರು ಗಾಡಿಗೆ ಡೀಸೆಲ್ 8480 ರೂಪಾಯಿ ಹಾಕ್ಸೀವಿ. ಹೊಂಟೇವಿ ಮೂರು ಮಂದಿ. ನಮ್ದು ಕಾರ್ಡ್ ಒಳಗೆ, ಕ್ರೆಡಿಟ್ ಕಾರ್ಡ್ ಒಳಗೆ ಕಟ್ ಮಾಡ್ಸೀನಿ, ಯಾಕಂದ್ರೆ ನಂಗೆ ಒಂದು ಸ್ವಲ್ಪ ಕ್ಯಾಶ್ ಬೇಕಾಗಿತ್ತಲ್ಲ, ಅದ್ರ ಸಂಬಂಧ. ರಂಜಾನ್ ಹೊಂಟಾನ ಮುಂದೆ, ಮಾಬು ಸಾಬಣ್ಣನೂ ಹೋಗ್ಯಾನ. ಹೋಗೋಣ ಈಗ ಸೀದಾ. ಮೂರು ಮಂದಿ ಹೊಂಟೇವಿ ಈಗ. ಫೈನಲ್ ಆಗಿ ಗದಗ ರೀಚ್ ಆದ್ವಿ. ಇಲ್ಲಿಂದ ಒಂದು 69 ಕಿಲೋಮೀಟ್ರ್ ಕೊಪ್ಪಳ. ಅಲ್ಲಿ ಹೋಗ್ಬೇಕು ನಾವು ಮೂರು ಮಂದಿ. ಕೊಪ್ಪಳಕ್ಕೆ ಹೋಗಿ ಲೋಡ್ ಮಾಡ್ಬೇಕು. ಕರೆಕ್ಟ್ ಇನ್ನೂ 63 ಕಿಲೋಮೀಟ್ರ್ ಐತಿ ಕೊಪ್ಪಳ. ಇಲ್ಲಿಂದ ಏನೇನಂದ್ರು ಒಂದು ದೀಡ್ ತಾಸಿಗೆ ಹೋಗೋಣ. ಮೊದಲು ಕೊಪ್ಪಳಕ್ಕೆ ಅರ್ಜೆಂಟ್, ಯಾಕಂದ್ರೆ 1 ಗಂಟೆ ಆತಿಗೆ. ಇನ್ನೊಂದು ದೀಡ್ ತಾಸಿಗೆ ಅಂದ್ರೆ ಕೊಪ್ಪಳಕ್ಕೆ ಹೋಗ್ಬೇಕು. ಬರೀ ಇನ್ನೂ 14 ಕಿಲೋಮೀಟ್ರ್ ಐತಿ ಕೊಪ್ಪಳ ನಮಗೆ. ಹೋಗೋಣ. ಪಾರ್ಟಿನ ಫೋನ್ ಹಚ್ಚಿದ್ರೆ, ಅವರು ಕಾಲೇಜಿನವರು ಫೋನ್ ಹಚ್ಚಿದ್ರೆ, ಅವರು ಎಲ್ಲ ಎಕ್ಸಾಮ್ ಮುಗ್ದಾವಂತ, ಎಲ್ಲ ರೆಡಿ ಐತಿ ಮೆಟೀರಿಯಲ್, ಬಂದು ಹಾಕೊಂಡು ಹೋಗ್ರಿ ಅಂತ ತಂದಾರ. ಅದಕ್ಕೆ ಹೊಂಟೆ ಮೂರು ಮಂದಿ. ಬಸ್ ಸ್ಟ್ಯಾಂಡ್ ಕಡೆ ಬರಕ್ಕೆ ಹೇಳ್ಯಾರ, ಕೊಪ್ಪಳ ಬಸ್ ಸ್ಟ್ಯಾಂಡ್ಗೆ. ಮೊದ್ಲಿಗೆ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ. ಟೈಮ್ ನೋಡಿದ್ರೆ ಕರೆಕ್ಟ್ 2 ಗಂಟೆಗೆ ಐತಿ. ಅವ್ರು 2:30ಗೆ ಹೇಳಿದ್ರೆ, ನಮಗೆ ಇನ್ನೂ ಬರೀ 14 ಕಿಲೋಮೀಟ್ರ್ ಐತಿ. ನಾವು ಹೋಗ್ತೇವೆ ಆ ಟೈಮಿಗೆ ಕರೆಕ್ಟ್. ಹೋಗಿ ಅಲ್ಲಿ ಲೋಡ್ ಮಾಡ್ಕೊಂಡು ಮೊದ್ಲಿಗೆ. ರಂಜಾನ ಮತ್ತು ಮೆಹಬೂಬ್ ಅಣ್ಣ ಅವರ ಮುಂದೆ ಹೊಂಟಾರ, ಯಾಕಂದ್ರೆ ಅವ್ರು ಮೊನ್ನೆ ಬಂದಿದ್ದ ಮೆಹಬೂಬ್ ಸಾಬ್. ನಾನು ರಂಜಾನ್ ಇವತ್ತು ಹೊಂಟೀವಿ. ಆಮೇಲೆ ಕರ್ಕೊಂಡು ಹೋಗ್ಕೊಂಡು ನೋಡೋಣ. ಬಸ್ ಸ್ಟ್ಯಾಂಡ್ ಕಡೆನ ಅಂತ ಹೇಳ್ಯಾರ. ಅಲ್ಲಿ ಏನು ಡಿವೈಡ್ ಆಗ್ಬೇಕು ಏನೋ ಗೊತ್ತಿಲ್ಲ. ಹೋಗೋಣ ಮೊದ್ಲು. ಕೊಪ್ಪಳ ಸಿಟಿ ಒಳಗೆ ರೀಚ್ ಆಗೀವಿ. ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು ಈಗ ಸೀದಾ. ಅವರಿಬ್ರು ಮುಂದೆ ಅದಾರ. ಫೈನಲ್ ಆಗಿ ಕೊಪ್ಪಳಕ್ಕೆ ರೀಚ್ ಆಗೇವಿ. ಪಾರ್ಟಿ ಫೋನ್ ಹಚ್ಚಿದ್ರೆ ಫೋನ್ ಎತ್ತವಲ್ಲ. ರಂಜಾನ್ ಮಾತಾಡಕತ್ತಾನ. ಅಲ್ಲಿ ಫೋನ್ ಹಚ್ಚೈತೆ, ಒಂದು ಫೋನ್ ಹಚ್ಚಾರ, ನೋಡೋಣಂತ. ಫೋನ್ ಹಚ್ಚಿ ಮಾತಾಡಿದವ. ಏನು ಎಲ್ಲಿ ಬಾ ಅಂದ ಏನು ನೋಡೋಣ, ಕೇಳೋಣ ಅವನಿಗೆ ಹೋಗಿ. ಅಲ್ಲೇ ಗಾಡಿ ಕಡೆ ಹೋಗೋಣ. ರಂಜಾನ್ ನಾನು ಬೇರೆ ಕಡೆ ಅಂತ ಮತ್ತೆ ಹಿಂದೆ ಹೋಗ್ಬೇಕು. ನಾವೀಗ ಬಂದಿದ್ದ ರೂಟಿಗೆ ದಂದೆಗಾಲ ಅಂತ ಊರ, ಅಲ್ಲಿ ಹೋಗಿ ಲೋಡ್ ಮಾಡ್ಬೇಕು. ರಂಜಾನ್ ನಾನು ಹೋಗ್ತೀವಿ. ರಂಜಾನ್ ಹೊಂಟ ಈಗ.
ನಾವು ಮತ್ತೆ ಬಂದ ರೂಟ್ನಾಗ ಹುಬ್ಳಿ ರೂಟ್ನಾಗ ಹೋಗ್ಬೇಕಾತ. ಇಲ್ಲಿಂದ ಒಂದು 3 ಕಿಲೋಮೀಟ್ರ್. 3 ಕಿಲೋಮೀಟ್ರ್ನಾಗ ಹೋದ್ಮ್ಯಾಗ ಅಲ್ಲಿ ಐತೆ ನಮ್ಮ ಲೋಡಿಂಗ್ ಪಾಯಿಂಟ್. ಅಲ್ಲಿ ಒಂದು ಕಡೆ ಲೋಡ್ ಮಾಡ್ಕೋಬೇಕು. ಇನ್ನೂ ಎಷ್ಟು ಪಾಯಿಂಟ್ ಅದಾವ ಗೊತ್ತಿಲ್ಲ, ಯಾಕಂದ್ರೆ ಎಕ್ಸಾಮ್ ಐತ್ವಲ್ಲ, ಎಕ್ಸಾಮ್ ಮುಗಿದಿದ್ದು ಇವು ಎಲ್ಲ ತೊಗೊಂಡು ಹೋಗ್ಬೇಕು ಅವನ್ನ ಕಂಪ್ಯೂಟ್ರ್. ಅದಕ್ಕೆ ತೊಗೊಂಡು ಹೋಗಕ್ಕೆ ಬಂದೇವಿ ಈಗ. ಫೈನಲ್ ಆಗಿ ಕೊಪ್ಪಳದಾಗ ಈಗ ಒಂದು ಕಾಲೇಜಿಗೆ ರೀಚ್ ಆದ್ವಿ. ಯಾಕಂದ್ರೆ ಇವೆಲ್ಲ ಕಾಲೇಜಿನ ಪೂರ ಎಲ್ಲ ಐಟಮ್. ರಂಜಾನ ನಾನು ಒಂದೇ ಕಡೆ ಬಂದೇವಿ ಈಗ. ಫೈನಲ್ ಆಗಿ ಕಾಲೇಜ್ ಕಡೆ ಬಂದೀನಿ. ಇನ್ನೂ ಎಕ್ಸಾಮ್ ನಡ್ದೈತಿ, ಇನ್ನೂ ಒಂದು ತಾಸು ಅನ್ನತ್ತಾರ. ಎಕ್ಸಾಮ್ ಆದ್ಮೇಲೆ ತೊಗೊಂಡು ಹೋಗ್ಬೇಕು. ಇವರ ಸರ್ ನಮಗೆಲ್ಲ ಲೋಡಿಂಗ್ ಮಾಡ್ಸೋರು. ಏಳು ಪಾಯಿಂಟ್ ಅದಾವಂತ, ಏಳು ಪಾಯಿಂಟ್ ಕಡೆ ಹೋಗಿ ಲೋಡಿಂಗ್ ಮಾಡ್ಕೋಬೇಕು. ಇಲ್ಲಿ ಟೈಮಿಗೆ ಕರೆಕ್ಟ್ 2:30 ಆಗೈತಿ. ಇಲ್ಲಿ ಇಂಥ ದೊಡ್ಡ ಕಾಲೇಜ್ ಇದ್ರು ಕಾಲೇಜಿನಾಗ ಕ್ಯಾಂಟೀನ್ ಐತಿ, ಕ್ಯಾಂಟೀನ್ಯಾಗ ಏನು ತಿನ್ನಾಕಿಲ್ಲ. ಹಿಂಗಾಕೈತಿ ನಾವು ಬಂದಲ್ಲೆಲ್ಲ. ಅದಕ್ಕೆ ಈಗ ಅವ್ರ ಹೇಳಿದ್ರು, ಸರ್ ಬೈಕ್ ಇದ್ರೆ ಕೊಡ್ರಿ, ಹೋಗಿ ನಾವು ಊಟಾರ ಮಾಡಿ ಬರ್ತೇನೆ ಅಂತಂದೆ. ಇಲ್ಲ, ನಮ್ಮ ಕಡೆ ಬೈಕ್ ಇಲ್ಲ, ನೀವು ಗಾಡಿನ ಒಯ್ದು ಬಿಡ್ರಿ, ನಿಮ್ದು ನಾ ಹೇಳ್ತೇನೆ ಅಂತಂದಾರ. ಆಯ್ತು ತಗೋರಿ ಅಂತೇಳಿ ಗಾಡಿನ ಒಯ್ಯಾಕತ್ತೀನಿ ಈಗ ಸೀದಾ ರಂಜಾನ ಕಡೆ. ಅಲ್ಲೇ ರಂಜಾನ ಕಡೆ ಹೋಟೆಲ್ ಐತಂತ, ಅವನು ಮೇನ್ ರೋಡ್ನ್ಯಾಗ ಅದಾನ, ಅವನದು ಊಟ ಇಲ್ಲ. ಹೋಗಿ ಅಲ್ಲೇ ಇಬ್ಬರು ಹೋಗಿ ಊಟ ಮಾಡ್ತೀವಿ. ಪಲಾವ್ ಸಿಕ್ಕೈತೆ ನಮಗೆ ಊಟಕ್ಕೆ. ರಂಜಾನ ಕಡೆ ಬಂದೇನಿ, ಅಲ್ಲೇ ಊಟ ಮಾಡಿ ಹೋದ್ರತ ಅಂಥೇಳಿ ಊಟ ಮಾಡೋಣ. ಫೈನಲ್ ಆಗಿ ಊಟ ಗೀಟ ಮಾಡಿ ಜಾಮರ್ ಹೇರ್ಕೊಳಕ್ಕೆ ಬಂದೀವಿ. ಇಲ್ಲೇ ಮ್ಯಾಗ ಐತೆ ಅಂದಾರ. ನಾವೇನು ಲೋಡ್ ಮಾಡಕ್ಕೆ ಬಂದೇವಪ್ಪ ಅಂದ್ರೆ, ಇವು ಎಕ್ಸಾಮಿನೇಷನ್ ಹಾಲ್ ಇದೆ. ಎಲ್ಲ PDO exam ಅಂತೀವಿ. ಅವು ಎಕ್ಸಾಮ್ ಅದಾವೆ. ಅವರು ಮೊಬೈಲ್ ಜಾಮರ್, ಯಾಕಂದ್ರೆ ಕಾಪಿ ಗೀಪಿ ಮಾಡಬಾರ್ದು ಮೊಬೈಲ್ನಾಗ, ಏನಾರ ಫೋಟೋ ಗಿಟೋ ಹೊಡ್ಕೊಂಬಂದು ಅಂತೇಳಿ ಆನ್ಲೈನ್ ಥ್ರೂ ಇವು ಮೊಬೈಲ್ ಜಾಮ್ ಮಾಡೋದು ಜಾಮರ್, ಸರ್ವರ್ ಜಾಮರ್ ಎಲ್ಲ ಅವ್ನು ಲೋಡ್ ಮಾಡಕ್ಕೆ ಬಂದೀನಿ. ಇವ ಜಾಮರ್, ಇದೇ ಎರಡು, ಅದೇ ಎರಡು, ಇಂಥವು ಅದಾವೆಲ್ಲ ಕಾಲೇಜಿನಾಗ. ಅವನ್ನ ಹುಡುಕಿ ಲೋಡ್ ಮಾಡ್ಬೇಕೀಗ. ಟೋಟಲ್ 2, 4, 6, 8, 10, 10 ಜಾಮರ್, 10 ಕೇಬಲ್ ಅದಾವು. ಪ್ಯಾಕ್ ಮಾಡತ್ತಾರ ಅವ್ರು. ಇವ ಬ್ಯಾಗ್ ಅವು. ಟೋಟಲ್ 10 ಜಾಮರ್, ಐದು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡತ್ತಾರ. ಟೋಟಲ್ ಒಂದನೇ ಪಾಯಿಂಟ್ನಾಗ ಐದು ಬ್ಯಾಗ್, 10 ಜಾಮರ್, 10 ಕೇಬಲ್ ಲೋಡ್ ಆಗೈತಿ. ಎರಡನೇ ಪಾಯಿಂಟಿಗೆ ಬಂದೇವು ಫೈನಲ್ ಆಗಿ. ಎಲ್ಲ ರೆಡಿನ ಅದಾವ ಇಲ್ಲಿ, ಬರೀ ತಗೊಳ್ಳೋ, ಚೆಕ್ ಮಾಡೋದು, ಹಾಕೊಳ್ಳೋದು ಅಷ್ಟೇ. ನೋಡೋಣ ಎಷ್ಟು ಅದಾವ ಏನಂತ. ಇದೊಂದು ಬ್ಯಾಗ್ ಎರಡರ ಸೆಟ್ ಐತಿ, ಇದು ಎರಡರದ್ದು, ಅವೊಂದು ನಾಲ್ಕು, ಟೋಟಲ್ ಆರು ಬಾಕ್ಸ್. ಒಟ್ಟ ಎರಡು ಕಾಲೇಜಿನಾಗ ಲೋಡ್ ಆಗೈತಿ ಈಗ. ಈಗ ಮತ್ತೆ ಇನ್ನೊಂದು ಕಾಲೇಜಿಗೆ ಹೊಂಟೀವಿ, ಅಲ್ಲೇ ಹೋಗಿ ಸಿಗೋರಿ. ನೀವು ಎಕ್ಸಲೆಂಟ್ ಅಲ್ಲ ಅಣ್ಣ? ಅದೊಂದು ಕಾಲೇಜಿಗೆ ಹೋಗಿ ಅಲ್ಲಿ ಲೋಡ್ ಮಾಡ್ಕೋಬೇಕು. ಆಮ್ಯಾಗ ಇನ್ನೂ ಮೂರು ಕಾಲೇಜ್ ಅದಾವು, ಅಲ್ಲಿ ಹೋಗಿ ಮತ್ತೆ ಲೋಡ್ ಮಾಡ್ಬೇಕು.
ಏ, ಅವು ಡಾಕ್ಯುಮೆಂಟ್ ಹಾಕವೆ, ನಂಗೆ ಕಂಪೇಸ್ ಆಗುತ್ತೆ ಗರ್ಲ್ಸ್ ಕಾಲೇಜ್.
ರಂಜಾನು ಹೊಂಟಾನ. ಹಾಂ ಅಣ್ಣ, ರಂಜಾನು ಸಿಕ್ಕಾನ, ಅವನು ಹೊಂಟಾನ ಈಗ ಅಲ್ಲಿ ಒಳಗೆ ಸಿಟಿ ಒಳಗೆ ಹಾಕೊಂಬರಕ. ನಾವು ಇಲ್ಲೇ ಒಳಗೆ ಹಚ್ಬೇಕು. ಮತ್ತೆ ಇದು ಮೂರನೇ ಪಾಯಿಂಟ್ ನಮ್ದು ಈಗಿದೆ. ಇಲ್ಲಿ ಮತ್ತೆ ಹಾಕ್ಕೊಂಡು ಮತ್ತೆ ಇನ್ನೂ ಎರಡು ಮೂರು ಪಾಯಿಂಟ್ ಅದಾವ, ಅಲ್ಲಿ ಹೋಗ್ಬೇಕು ಮತ್ತೆ. ಟೋಟಲ್ ಈಗ ಒಂದು ಕಡೆ ಆರು, ಒಂದು ಕಡೆ ಐದು ಹಾಕೊಂಡೇನಿ. 11 ಬಾಕ್ಸ್ ಆಗ್ಯಾವ. ಎಲ್ಲ ಎರಡರ ಸೆಟ್ ಇವೆ, ಎಲ್ಲ ಅದಾವ ಮಷೀನದು. ಎಷ್ಟು ಅದಾವ ಗೊತ್ತಿಲ್ಲ, ತೊಗೊಂಬರ್ತಾರೆ ಈಗ ಅವ್ರು. ತೊಗೊಂಬಂದ್ರ ಅಂದ್ರೆ ಗಾಡಿ ಒಳಗೆ ಹಾಕೊಳ್ಳೋಣ. ಇವರು ಇಲ್ಲಿ ಪ್ಯಾಕ್ ಮಾಡತ್ತಾರ. ಮೂರು ಸೆಟ್ ಐತಿ ಇದು. ಮೂರದಲ್ಲ ಸೆಟ್ ಇದು? ಮೂರದಲ್ರಿ ಮಾಡ್ರಿ. ಇಲ್ಲಿ ಅದಾವು, ಇನ್ನೂ ಅಲ್ಲಿ ಅದಾವು, ಎಲ್ಲ ಪ್ಯಾಕ್ ಮಾಡ್ಬೇಕು. ನೋಡೋನು ಮತ್ತು ಮ್ಯಾಗ ಹೋಗೋನು. ಮ್ಯಾಗು ಅದಾವ ಅಂತ ಅನ್ನಾರ ಇವ್ರು. ಹೋಗೋನು. ಇಲ್ಲಿ ಎಷ್ಟು ಅದಾವ? ಇದೆಷ್ಟು ವೈರ್ ಐತಿ ಇವ್ರದ್ದು. ಇದೆಷ್ಟು ವೈರ್, ಇವು ಜಾಮರ್, ಇನ್ನೊಂದು ಎರಡು ಅದಾವು. ಆದ್ರೆ ಆತ. ಪೂರ ಪ್ಯಾಕಿಂಗ್ ಮಾಡತ್ತಾರ. ಹಾಗೂ ಅಣ್ಣ, ಒಡೆದು ಗಿಡದಾವು. ಈ ಟೈಪ್ ಪ್ಯಾಕಿಂಗ್ ಮಾಡತ್ತಾರ ಇವ್ರು. ಹಾಂ ಅಣ್ಣ, ಓ ಎರಡ್ರು ಮೂರು ಬ್ಯಾಗ್, ಈ ಸಿಂಗಲ್ ಒಂದು, ಆಮ್ಯಾಗ ಇದು ಮೂರು ಎರಡು. ಟೋಟಲ್ 3, 6, 8, 10, 12, 13. 13 ಅಲ್ರಿ? ಇಲ್ಲೇನೋ ಮಾಡ್ಕೊಂಡು ಮತ್ತೆ ಇನ್ನೊಂದು ಪಾಯಿಂಟಿಗೆ ಹೊಂಟೀವಿ ಈಗ.
ಇಲ್ಲಿ.
ಅಲ್ಲೇ ಕಾಲೇಜಿನಾಗ ಮತ್ತೆ ಹೋಗಿ ಲೋಡ್ ಮಾಡ್ಕೋಬೇಕು.
ಯಾಕೆ ನೋಡಿಲ್ಲ, ಏನ್ ಮೇಂಟೈನ್ ಬಿಡ್ತಾವ ಇದ್ದಂಗ ಗೌರ್ಮೆಂಟ್.
ಇವು ಒಂದೊಂದು ಬಾಕ್ಸ್ನ್ಯಾಗ ಒಂದೊಂದು ಬಾಕ್ಸ್ನ್ಯಾಗ ಎರಡು ಎರಡು ಅದಾವು ಅಂಥವು ಮೂರು, ಇಲ್ಲಿ ಮೂರು, ಅಲ್ಲಿ ಅದಾವು. ಮತ್ತೆ ಅಲ್ಲಿ ಹೋಗ್ಬೇಕು. ಮತ್ತು ಇಲ್ಲಿ ಅದಾವು, ಇವನು ಹಾಕೋಬೇಕೀಗ. ಟೋಟಲ್ ಇಲ್ಲೇ ಐದು ಬಾಕ್ಸ್ ಅದಾವು. ಎಲ್ಲ ಮೂರೂರು ಅದಾವು ಇವು. ಎಲ್ಲ ಮೂರೂರು ಅಲ್ರಿ ಇವು? ಎಲ್ಲ ಚೆಕ್ ಮಾಡ್ರಿ ಕರೆಕ್ಟ್. ಎರಡನೇ ಚೆಕ್ ಮಾಡತ್ತಾರ. ಅದಾವಲ್ರಿ ಮೂರನೇದ್ದು. ಎಲ್ಲ ಮೂರು ಮೂರು ಅದಾವ ಇವು. ಇದ್ರಾಗ ಒಂದು ಜಾಮರ್ ಇಲ್ಲ. ಇವೆಲ್ಲ ಮೂರು ಮೂರು ಅದಾವು. ಕೇಬಲ್ ಮೂರು ಮೂರು ಅದಾವು. ಇದು ಇಲ್ಲ. ಇದ್ರಾಗ ಐತಿ. ಇವು ಅದಾವು ಎಲ್ಲ. ಫೈನಲ್ ಆಗಿ ಇದು ಸಿಕ್ತೆ. ಇಲ್ಲೇ ಐತಿ ಇದು. ರೂಮ್ನ್ಯಾಗ ತೊಗೊಂಡಾರ ರನ್ನರ. ಹಾಂ ರೀ, ಒಂದು ಮಿಸ್ಸಿಂಗ್ ಇದ್ದಿದ್ರೆ ಫೋಟೋ ಹೊಡಿತಿದ್ರು ನಮ್ದು ಈಗ. ಭಾಳ ಲೇಟ್ ಆಕಿತ್ತು. ಅದು ಒಂದು ಈಗ ಇಲ್ಲೇ ಐತಿ. ಟೋಟಲ್ ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಬಾಕ್ಸ್ ಅಂದ್ರೆ ಮೂರು ಮೂರು 15 ಪೀಸ್. 15 ಪೀಸ್ ಅದಾವಲ್ಲ ರೀ? ಐದು ಐದು ಮೂರಲೆ 15. ಆಯ್ತು ರೀ. ಇದೊಂದು ಕಾಲೇಜ್. ಇಲ್ಲಿ ಲೋಡ್ ಮಾಡ್ಕೋಬೇಕು. ಎಲ್ಲದವಣ ಇಲ್ಲೆಲ್ಲ?
ನಿಮಿಷ ಲೇಟ್ ಆಯ್ತು.
ಹಾಂ, ಎಲ್ಲದವ್ರಿ ಚಲೋ?
ಒಳಗದಾವ ಇಲ್ಲಿ.
ಇಲ್ಲಿ ಒಳಗ್ರಿ.
ಎಲ್ಲ ಎರಡ್ರು ಅಲ್ರಿ? ಎರಡ್ರು ಎರಡರು ಐದು, ಮೂರು ಎರಡು, ಹೌದಿಲ್ಲ ಅಣ್ಣ? ಚೆಕ್ ಮಾಡೋಣ ಎಲ್ಲ. ಎಲ್ಲ ಚೆಕ್ ಮಾಡಿರಿ. ಇವು ಎರಡ್ರು ಎಷ್ಟಣ್ಣ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು, ಮೂರದ್ದು ಒಂದು. ಹಾಂ, ಅವು 10, ಇವು ಮೂರು, 13 ಜಾಮರ್ ಇಲ್ಲಿ ಇವು. ಫೈನಲ್ ಆಗಿ ಇಷ್ಟು ಲೋಡ್ ಆಗೈತೆ ಗಾಡಿ. ಇವು ಎರಡು ಮ್ಯಾಗ ಹಾಕ್ಯಾರ ಇಲ್ಲಿ. ಇಲ್ಲಿ ಮ್ಯಾಗ ಹಾಕ್ಯಾರ. ನೋಡೋಣ, ಅವ್ರು ಮಾತಾಡ್ತೇನೆ ಅಂದಾರ, ಏನು ಮಾತಾಡ್ತಾರ ಮಾತಾಡಿ. ಪೂರ ಗಾಡಿ ಲೋಡ್ ಆಗೈತಿ. ಇನ್ನು ಇವು 10 ಬಾಕ್ಸ್ ಅದಾವೆ. 10 ಬಾಕ್ಸ್ ಅಂದ್ರೆ 20 ಅದಾವೆ ಇದ್ರಾಗ. ಟೋಟಲ್ ಎರಡು ಎರಡು ಇವು. ಇವು ಹಾಕ್ಕೋಬೇಕನ್ನತ್ತಾರ. ಇಲ್ಲಿ ನೋಡಿದ್ರೆ ಇಷ್ಟಾಗೈತೆ ಗಾಡಿ. ಈಗ ಹೈಟ್ ಲೋಡ್ ಅಲ್ಲಿ ಗೋವಾದಾಗ ನಡಿಂಗಿಲ್ಲ ಅಂತಾರೆ, ಅದ್ರ ಸಂಬಂಧ ಕೇಳೋಣ ಅವ್ರಿಗೆ. ಮೆಹಬೂಬ ನಾನು ಇಲ್ಲೇ ಬಂದ. ನೋಡೋಣ, ಅವ್ನ ಗಾಡ್ಯಾಗ ಜಾಗ ಖಾಲಿ ಇದ್ರೆ ಅವ್ನ ಗಾಡ್ಯಾಗ ಹಾಕಿದ್ರತ್ತೆ. ಅವನ ಗಾಡಿನೂ ಫುಲ್ ಐತಿ, ಮಹಬೂಬಣ್ಣನ ಗಾಡಿನೂ ಇನ್ನೂ ಇಷ್ಟು ಅದಾವು. ನಮ್ಮ ಗಾಡಿನೂ ಫುಲ್ ಆಗೈತಿ. ಬಂದೈತಿ ಹುಡುಗ ಇಲ್ಲಿ. ಇನ್ನೂ ರಂಜಾನ್ ಬರ್ಬೇಕು. ಇದು ಒಂದು ಕಾಲೇಜು ಪೂರ. ಇವೆಲ್ಲ ಕಾಲೇಜಿನಾಗ ಅದಾವ ಅಷ್ಟು. ಪೂರ ಕಾಲೇಜಿನ ಮಟ್ರಲ್ಲಿ ಇದು ಎಲ್ಲ ಹೇರ್ಕೊಂಡಿವಿ. ಎಕ್ಸಾಮಿನೇಷನ್ ಎಲ್ಲ ಇವು ಕಾಲೇಜಿನಾಗ ಯಾವ್ಯಾವ ಕಾಲೇಜಿನಾಗ ಹೇರ್ಕೊಂಡಿವಲ್ಲ, ಯಾವ್ದು ಕಾಲೇಜಿನಾಗ ಎಕ್ಸಾಮಿನೇಷನ್ ಇದ್ವು, ಅದಕ್ಕೆ ಹೇರ್ಕೊಂಡಿವಿ. ಇದೊಂದು ಸ್ವಲ್ಪ ಮಾಲ್ ಜಾಸ್ತಿ ಆಗತೈತಿ, ಅದ್ರ ಸಂಬಂಧ ಬಾರ್ಡ್ರ್ನಾಗ ಬಿಡ್ತಾರೋ ಇಲ್ಲ ಅಂತ ಅದ ಡಿಸ್ಕಸ್ ಮಾಡಾಕತ್ತೀವಿ. ನೋಡೋಣ. ಇನ್ನೂ ರಂಜಾನು ಬರ್ತಾನೆ. ರಂಜಾನ್ ಬಂದಂದ್ರೆ ಅವ್ನ ಗಾಡ್ಯಾಗ ಜಾಗ ಇದ್ರೆ ಅವ್ನ ಗಾಡ್ಯಾಗ ಹಾಕಿದ್ರತೆ, ಇಲ್ಲಿಕಂದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕೊಂಡು ಹೋಗಬೇಕು. ಅದೇನು ಬಾರ್ಡ್ರದ್ದು ಕೇಸ್ ಗೀಸ್ ಕೊಟ್ಟರೆ ಎಲ್ಲ ಅವ್ರಿಗೆ ಸಂಬಂಧ ಅದ, ನಾವೇನು ಮಾಡಕ್ಕೆ ಬರಂಗಿಲ್ಲ. ಕೇಳೋಣ ಅವ್ರಿಗೆ ಇನ್ನೂ ಏನಂತಾರೆ ಏನು. ರಂಜಾನು ಬಂದ.
ಹೋಗಿದ್ದು.
ಯಾವ್ದು 120?
ಹುಬ್ಳಿ ಮಠ.
ಹಾಂ, ಏ ಸೈಡ್ ಸೈಡ್ ನಿಂದ್ರ ಬಾ, ಜಾಗ ಖಾಲಿ ಐತಿ ಇನ್ನೂ ಹಾಕೊಂಡು ಇದಕ್ಕೆ ಮಟ್ರಲ್ಲ ಬಾ. ಹಾಂ, ಆಯ್ತು, ಇನ್ನೂ ಐತು ಜಾಗ ಐತಿ. ಇಲ್ಲೇ ಇಲ್ಲೇ ಮೂರು ಕುಂದಿರ್ತಾವ. ಹಾಂ, ಸಬಿರು.
तुम काम कियो, हम वापस आते।
ಇವ ನಮ್ಮ ಕೂಡ ಗೋವಾಕ್ ಬರ್ತಾನ ಹುಲಿ.
वो काउंट किया क्या?
ಫೈನಲ್ ಆಗಿ ಪೂರ ಗಾಡಿ ಲೋಡಾದ್ವು. ಇವ್ರು ತಾಡ್ಪಲ್ ಬಿಟ್ಟಾರ, ನಾವಿನ್ನೂ ತಾಡ್ಪಲ್ ಹಾಕಬೇಕು. ರಂಜಾನು ತಾಡ್ಪಲ್ ಬಿಟ್ಟಾನ.
ತಡಪಲ್ ಹಾಕೊಳ್ಳೋನಿಗೆ ಎಲ್ಲ ಲೆಕ್ಕ ಮಾಡತ್ತಾರ. ಲೆಕ್ಕ ಆದ್ರೆ ಆತ, ಹೋಗೇ ಬಿಡೋಣ. ಹಾಂ, ಏ ನೀ ಸಾವ್ಕಾರ, ಬಳಳಿ ಸಾವ್ಕಾರ. ಫೈನಲ್ ಆಗಿ ಎಲ್ಲ ಗಾಡಿಗೆ ಹಗ್ಗ ತಡಪಲ್ ಹಾಕಿದ್ವಿ. ಹಾಂ, ರಂಜಾನ್ದ್ರಾಗ ಜಾಸ್ತಿ ಅದಾವ. ಇದು ಗಾಡಿಗೆ ಹಗ್ಗ ತಡಪಲ್ ಹಾಕಿವಿ ರಂಜಾನದ್ದು. ಮೆಹಬೂಬ್ ಅನ್ನೊಂದು ಇಲ್ಲಿ ಐತಿ, ನಮ್ದು ಇಲ್ಲಿ ಐತಿ. ಪೂರಾ ಲೋಡ್ ಆಗೈತಿ ಎಲ್ಲ. ಹೋಗುನಿ ಗೋವಾಕ್ಕೆ. ಇದು ಯಾಕಂದ್ರೆ ಗೌರ್ಮೆಂಟಿಂದ ಇದೆಲ್ಲ ಮಾಲ ಇಂಥವೆಲ್ಲ ಹಚ್ಚಾರ ನಮ್ಗೆ. ಯಾಕಂದ್ರೆ ಗೌರ್ಮೆಂಟ್ ಸಾಲ್ಯಾಗ ಲೋಡ್ ಆಗೈತಿ ಇದು ಎಲ್ಲ. ಏರ್ಪೋರ್ಟಿಗೆ ಹೋಗ್ಬೇಕು. ಫೈನಲ್ ಆಗಿ ಫೋಟೋ ಹೊಡ್ಕೊಂತಾರಂತವ್ರು. ಯಾಕಂದ್ರೆ ಗೌರ್ಮೆಂಟ್ ಮಾಲಲ್ಲ ಇದು, ಅದ್ರ ಸಂಬಂಧ ಫೋಟೋ ಹೊಡ್ಕೊಂಡು ಬಿಡ್ತಾರಂತ ನಮಗೆ ಅವ್ರು. ಏ ನಿಂದ್ರ ನಿಂದ್ರಣ್ಣ, ಇವರ ಮೂರ ಮಂದಿ ಲೋಡ್ ಮಾಡಿಸ್ತಾರೆ. ಫೈನಲ್ ಆಗಿ ಬಿಟ್ವಿ ಇಲ್ಲಿಗೆ. ಕೊಪ್ಪಳ ಬಿಟ್ಟು ಈಗ ಸೀದಾ ಹೋಗೋಣ. ಬರೇ ಗದಗ 10 ಕಿಲೋಮೀಟ್ರ್ ಐತಿ ನಮಗೀಗ. ಮೆಹಬೂಬಣ್ಣ ಇಲ್ಲಿ ಮುಂದೆ ಅದಾನ, ಅವನಕಿನ ಮುಂದೆ ಅಲ್ಲಿ ರಂಜಾನ್ ಅದಾನ. ಹೊಂಟೇವಿ, ನಾನು ಅವ್ರ ಹಿಂದದೀನಿ. ಹೋಗೋಣ. ಮಳೆ ಮಾತ್ರ ಭಾಳ ಆಗತೈತಿ, ನೋಡೋಣ. ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಐತಿ, ಮತ್ತು ಮುಂದೆ ಗದಗಿಗೆ ಅದು ಭಾಳ ಐತಿ ಅಂದಾರ. ನೋಡೋಣ ಅಲ್ಲಿ ಹೋಗಿ. ಫೈನಲ್ ಆಗಿ ನಾವು ಹುಬ್ಳಿ ರೀಚ್ ಆಗಿ ಹೊಂಟೇವಿ ಸೀದಾ. ಈಗ ಎಲ್ಲಿದೇನಪ್ಪ ಅಂದ್ರೆ ಅಮರಗೋಳದಾಗ ಅದೇನಿ. ಇಲ್ಲಿಂದ ಹೋಗೋಣ. ಮಳೆ ಮಾತ್ರ ಎಲ್ಲ ಕಡೆ ಸಿಕ್ಕಾಪಟ್ಟೆ ಇತ್ತು, ಅದಕ್ಕೆ ವಿಡಿಯೋ ಮಾಡಕ್ಕೆ ಹೋಗಿಲ್ಲ. ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಐತಿ ಹುಬ್ಳ್ಯಾಗ. ಈಗ ಹುಬ್ಳ್ಯಾಗ ಅನ್ನಕ್ಕೆ ಚೆನ್ನಮ್ಮ ಸರ್ಕಲ್ ಎಲ್ಲ ಜೋರು ಐತಿ. ಇಲ್ಲಿ ಒಂದು ಸ್ವಲ್ಪ ಮಳಿನೇ ಆಗಿಲ್ಲದ, ಮತ್ತು ಇಲ್ಲಿ ಮುಂದೆ ಪೂರ ಮಳಿನೇ ಇಲ್ಲ, ಹಂಗಾಗೈತಿ. ಅದಕ್ಕೆ ಇಲ್ಲಿ ವಿಡಿಯೋ ಮಾಡತ್ತೇನೆ ಈಗ. ಟೈಮ್ ಕರೆಕ್ಟ್ 11:40 ಆಗೈತಿ ಈಗ. ಕರೆಕ್ಟ್ ಇಲ್ಲಿಂದ ರಾಮನಗರ 63 ಕಿಲೋಮೀಟ್ರ್. ಹಿಂಗೆ ಸೀದಾ ಹೋದ್ರೆ ಬೆಳಗಾವಿಗೆ ಹೋಕತಿ. ಈ ಕಡೆ ನಾವು ಲೆಫ್ಟ್ ಹೋಗ್ಬೇಕು. ಧಾರವಾಡ ದಾಟೇನಿ ಈಗ, ಧಾರವಾಡ ದಾಟಿ ಹೊಂಟೇನಿ. ರಾಮನಗರ ರೋಡ್ ಹಿಡಿದು 63 ಕಿಲೋಮೀಟ್ರ್ ರಾಮನಗರ ಇಲ್ಲಿಂದ. ಅಳ್ನಾವರ್ ರೋಡಿಗೆ ರೈಲ್ವೆ ಗೇಟ್ ಆಗೈತಿ, ರೈಲ್ವೆ ಗೇಟ್ ಓಪನ್ ಆತ. ಹೋಗೋನೀಗ ಮತ್ತೆ ಸೀದಾ ಅಳ್ನಾವರಕ್ಕೆ ಹೋಗಿ ಊಟ. ಇನ್ನೂ ಊಟ ಆಗಿಲ್ಲ ನಮ್ದು. ಟೈಮ್ ನೋಡಿದ್ರೆ 12 ಗಂಟೆ ಆಗೈತಿ. ಟೈಮ್ ಕರೆಕ್ಟ್ 1:15 ಆಗೈತಿ. ಇಲ್ಲೇ ಸೈಡ್ ಹಾಕ್ಯಾರ ರಂಜಾನ್ ಅದು, ನಾವು ಇಲ್ಲೇ ಸೈಡ್ ಹಾಕೋನು. ಹಾಕಿ ಊಟ ಮಾಡಿ ಹೋದ್ರಾತು. ಕರೆಕ್ಟ್ ಟೈಮ್ ಎಷ್ಟಾಗೈತಿ ರೀ ನೋಡ್ರಿ. ಟೈಮ್ 1:10 ಆಗೈತಿ. ನೀವು ಈಗ ಊಟಕ್ಕೆ ನಿಂದ್ರಸ್ಯಾನ ನಮಗೆ ರಾಜ್ಕುಮಾರ್. ಭಾರಿ ಬಿಡಿನಿ.
ಅಮ್ಮಿ ಫೋನ್ ಹಚ್ಚಿನ.
ಫೈನಲ್ ಆಗಿ ನಾವು ದಾಲ್ ರೋಟಿ ತೊಗೊಂಡೀವಿ. ಫೈನಲ್ ಆಗಿ ಊಟ ಗೀಟ ಮಾಡಿದ್ವಿ. 1:30 ಆತ. ನಮ್ಮ ಕೂಡ ಮತ್ತಿಬ್ಬರು ಸೇರ್ಯಾರಿಗೆ, ಸದ್ದಾಮು ಮತ್ತು ದಾಲ್ ಸಾಬ್ ಬಂದಾರ. ಅವರು ನಮ್ಮ ಪಾಯಿಂಟ್ ಅಲ್ಲೇ ಬರ್ತಾರೆ. ಇದು ದಾಲ್ ಸಾಬನ್ ಗಾಡಿ. ದಾಲ್ ಸಾಬರು ಬಂದಾರ ನಮ್ಮ ಕಡೆ. ಇವರು ನಮ್ಮ ಪಾಯಿಂಟಿಗೆ ಬರ್ತಾರೆ ಖಾಲಿ ಮಾಡಕ್ಕೆ. ಇನ್ನೊಬ್ಬ ಸದ್ದಾಮ, ಅವ ಒಳಗೆ ರೆಡ್ ಎಷ್ಟ್ನವ ಅವ ಒಬ್ಬ. ಅವನ ಗಾಡಿ ಎಲ್ಲಿ ಐತಿ? ಅವನ ಗಾಡಿ ಇಲ್ಲಿ ಐತಿ. ಇವೆಲ್ಲ ರಂಜಾನ್ ಸಾಬ್, ಮಹಬೂಬ್ ಸಾಬ್, ಸದ್ದಾಮ್ ಸಾಬ್, ಇದು ಮಲ್ಲಿಕ್ ಸಾಬ್, ಇದು ದಾಲ್ ಸಾಬನ್ ಗಾಡಿ. ಆಳ್ನಾವರ್ದಾಗ ಎಲ್ಲ ಊಟ ಗೀಟ ಮಾಡಿಬಿಟ್ವಿ. ಹೋಗೋಣ ಸೀದಾ ಗೊದಗೇರಿ ಅಂತಿದೆ, ಹೋಗೋಣ. ಮಾವು ಅಣ್ಣ ಮುಂದೆ ಹೊಂಟಾನ, ಅವರು ಎಲ್ಲರೂ ಮುಂದದಾರ, ನಾವು ಲಾಸ್ಟ್ ಅದೀನಿ. ನೋಡ್ರಿ, ರಾಮನಗರ ಘಾಟ್ದಾಗ ನಮ್ನಿ ಕೆಟ್ಟೈತಿ ರೋಡ್. ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ಗೋವಾ ರೋಡ್ ಇದೆ. ಇಲ್ಲಿ ಒಂದು ರೈಲ್ವೆ ಗೇಟ್ ಹಾಕೈತಿ. ಟೋಟಲ್ ಈಗ ಮೂರನೇದು ಇದು ನಮ್ಗೆ ಧಾರವಾಡದಿಂದ. ಇಲ್ಲೇ ನಿಂದಿರ್ಬೇಕು ಈಗ ಮತ್ತೆ. ಇದು ಸದ್ದಾಮನ ಗಾಡಿ. ರೈಲ್ವೆ ಗೇಟ್ ಓಪನ್ ಆತೆ, ಹೋಗೋನಿಗೆ ಸೀದಾ. ಇದು ರಾಮನಗರ ರೈಲ್ವೆ ಗೇಟ್ ಇದೆ. ಒಂದು ಸ್ವಲ್ಪ ಗೇಟ್ ಟೋಲ್ ಗೀಲ್ ಒಂದು ಸ್ವಲ್ಪ ಘಾಟ್ ದಾಟಿದ ಮ್ಯಾಗ ಐತಿ. ಇಲ್ಲಿಂದನ ಭಾಳ ಕೆಟ್ಟೈತೆ ಅನ್ನತ್ತಾನ ರಂಜಾನ್ ರೋಡ್. ನೋಡೋಣ ಈಗ. ಇದ್ಯಾ ನಮ್ನಿ ಡೌನ್ ಐತ್ರಿ ಇದು ಘಾಟ್ ಮೊಹಲಮ್ ಕಡೆ. ಭಾರಿ ಅಂದ್ರೆ ಭಾರಿ ಡೌನ್ ಐತಿ. ಕರ್ವಿಂಗು ಹಂಗದಾವ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸೀದಾ ಇದ ಒಟ್ಟ ಬಡ್ದ ಯಾರಿಗಾರ ಗಾಡಿ ಯಾರಿಗೆ. ಕರೆಕ್ಟ್ 5 ಗಂಟೆ ಆಗೈತಿ ಈಗ. ಗೋವಾ ಚೆಕ್ ಪೋಸ್ಟ್ನಾಗ ಅದೇವಿ. TP ಗಿಪಿ ಎಲ್ಲ ತೆಗ್ಸೇವಿ. ರಂಜಾನ ಮುಂದೆ ಹೊಂಟಾನ. ನಮ್ಮ ಗಾಡಿ ಇಲ್ಲಿ ಐತಿ, ಮಹಬೂಬ್ ಸಾಬ್ ಒಂದು ಇಲ್ಲಿ ಐತಿ, ಸದ್ದಾಮಂದು ಇಲ್ಲಿ ಐತಿ. ಅವ ಬಂದು ಆಲ್ ಸಾಬ್ ಒಬ್ಬ ಬರತಾನ. ಇಲ್ಲಿ ಚಾ ಕುಡಿದ್ರಾತೀಗ ಹೋಗಿ. ದಾಲ್ ಸಾಬ್ ಅಣ್ಣನು ಬಂದ. ಅವರಿಬ್ಬರು ಅಲ್ಲಿ ಚಾ ಕುಡಿಯತ್ತಾರ. ನಾವು ಹೋಗಿ ಚಾ ಕುಡಿದು ಬರೋಣ ಈಗ ಅವ್ರ ಕಡೆ. ಇಲ್ಲೇ ಚಾ ಗೀ ಕುಡಿದು ಹೋಗುನು. ಇಲ್ಲಿಂದ 56 ಕಿಲೋಮೀಟ್ರ್ ಐತೆ ಅಂದಾರ, ನೋಡೋಣ. ಅಲ್ಲೋ, ನಿಂದ್ರಾಕ್ ಬರಂಗಿಲ್ಲ ನಿಮಗೆ, ಬಂದು ಬಿಡ್ತೀನಿ. ಹಾಂ, ಓಡಿ ಬಂದು ಬಿಡ್ತೀನಿ.
ಈಗ ನಾವು ಚಾ ಗೀ ಕುಡಿದು ಸೀದಾ ಗೋವಾ ಸಿಟಿ ಒಳಗೆ ಎಂಟ್ರಿ ಆದ್ವಿ. ಯಾಕಂದ್ರೆ ನಮಗೆಲ್ಲ ಒಂದ ಒಂದ ಕಡೆ ಹೊಕ್ಕಾವ ಅಷ್ಟು ಗಾಡಿ ಖಾಲಿ ಏರ್ಪೋರ್ಟಿಗೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ. ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಖಾಲಿ ಮಾಡೋಣ. ಎಲ್ಲಾರು ಗೋವಾ ಸಿಟಿ ಒಳಗೆ ಹೊಂಟೇವಿ. ಇನ್ನೇನು ಭಾಳ ದೂರ ಇಲ್ಲ, ಇನ್ನೊಂದು 10-15 ಕಿಲೋಮೀಟ್ರ್ ಇರ್ಬೋದು ನಮಗೆ ಖಾಲಿ ಮಾಡೋ ಪಾಯಿಂಟ್. ಏರ್ಪೋರ್ಟ್ ಹೋಗ್ಬೇಕು, ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದ್ರೆ ಇದು ಭಾಳ ದೊಡ್ಡದಾಕೈತಿ, ಅದ್ರ ಸಂಬಂಧ ಲೆಂತ್ ಆಕೈತಿ ಭಾಳ. ಅದ್ರ ಸಂಬಂಧ ಈಗ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ವ್ಲಾಗ್ನಾಗ ಸಿಗೋಣಂತ ಕಂಟಿನ್ಯೂ ಪಾರ್ಟ್ನಾಗ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.